ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತಿನ ಟಾಪಿಕ್ ಸ್ವರ್ಣಬಿಂದು ಪ್ರಾಶನ. ಸ್ವರ್ಣಬಿಂದು ಪ್ರಾಶನ ಅನ್ನೋದು ಆಯುರ್ವೇದಿಕ ಆಧಾರಿತ ಒಂದು ಪ್ರಾಕೃತಿಕ ಚಿಕಿತ್ಸಾ ವಿಧಾನವಾಗಿದೆ. ಹಾಗೆ ಈ ಪ್ರಾಶನವನ್ನ ಹುಟ್ಟಿದ ಮಗುವಿನಿಂದ ಹದಿನಾರು ವರ್ಷದ ಒಳಗಡೆ ಇರುವಂತಹ ಮಕ್ಕಳಿಗೆ ಕೊಡಿಸುವಂಥದ್ದು. ಇದನ್ನ ಸ್ವರ್ಣ ಭಸ್ಮ ಅಂದ್ರೆ ಚಿನ್ನದ ಭಸ್ಮ, ಜೇನುತುಪ್ಪ, ಬ್ರಾಹ್ಮಿ, ಅಶ್ವಗಂಧ, ಶಂಖಪುಷ್ಪಿ ಅಂತ ಗಿಡಮೂಲಿಕೆಗಳಿಂದ ತಯಾರಿಸಿರುವಂತಹ ಆಯುರ್ವೇದಿಕ ಔಷಧಿ ಅಂತಾನೆ ಹೇಳ್ಬೋದು. ಇದನ್ನ ತಿಂಗಳಿಗೆ ಒಮ್ಮೆ ಅಂದ್ರೆ ಪುಷ್ಯ ನಕ್ಷತ್ರ ದಿನದಂದು ಮಗುವಿಗೆ ದ್ರವ ರೂಪದಲ್ಲಿ ಕೊಡಿಸುವಂತಹ ಒಂದು ಆಯುರ್ವೇದಿಕ ಔಷಧಿ. ಇದು ನಿಮ್ಮ ಮಗುವಿಗೆ ಕೊಡಿಸಬಹುದಾ ಅಥವಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಇದ್ರ ಬಗ್ಗೆ ವಿವರಣೆನ ನಾನು ಹೇಳ್ತೀನಿ. ಸ್ವರ್ಣಬಿಂದು ಪ್ರಾಶನ ಅನ್ನೋದು ಸಾವಿರಾರು ವರ್ಷಗಳ ಹಿಂದೆನೆ ಬೆಳಕಿಗೆ ಬಂದಿದ್ದು. ಇದ್ರ ಬಗ್ಗೆ ಕೆಲವು ಗ್ರಂಥಗಳಲ್ಲೂ ಸಹ ಉಲ್ಲೇಖ ಇದೆ. ಹಾಗೆ ಆಗಿನ ಕಾಲದ ವಾತಾವರಣಕ್ಕೆ ಹಾಗೆ ಜನರ ಜೀವನ ಶೈಲಿಯ ಮೇಲೆ ಆಧಾರಿತವಾಗಿತ್ತು. ಹಾಗೆ ಈಗಿನ ವಾತಾವರಣಕ್ಕೆ ಮತ್ತೆ ಜನರ ಜೀವನ ಶೈಲಿಗೆ ಇದು ಎಷ್ಟು ಉಪಯುಕ್ತವಾಗಿದೆ ಅಂತನೂ ನೀವು ತಿಳ್ಕೋಬೇಕು. ಈ ಪ್ರಾಶನದಿಂದ ಮಗುವಿಗೆ ಬುದ್ಧಿಶಕ್ತಿ ಮತ್ತೆ ಸ್ಮರಣಾಶಕ್ತಿ ಮತ್ತೆ ರೋಗ ನಿರೋಧಕ ಶಕ್ತಿ ಎಲ್ಲ ಹೆಚ್ಚಿಸುತ್ತೆ ಅಂತಾನೂ ಹೇಳ್ತಾರೆ. ಹಾಗೆ ಇದ್ರ ಬಗ್ಗೆ ಕೆಲವೊಂದು ರಿಸರ್ಚ್ಗಳು ಇದೆ. ಹಾಗೆ ಆದ್ರೆ ಕೆಲವೊಬ್ರು ಡಾಕ್ಟರ್ಸ್ ಇದ್ರ ಬಗ್ಗೆ ಇನ್ನೂ ರಿಸರ್ಚ್ ಆಗ್ಬೇಕು ಅನ್ನೋದು ಸಹ ಹೇಳ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ವಿವರಣೆನ ನಾನ್ ಕೊಡ್ತೀನಿ. ಈಗ ಹುಟ್ಟಿದ ಮಗುವಿನಿಂದ ಒಂದು ವರ್ಷದ ಒಳಗಡೆ ಇರುವಂತಹ ಮಗುವಿಗೆ ಯಾವುದೇ ರೀತಿ ಜೇನುತುಪ್ಪ ಕೊಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ಮಗುವಿಗೆ ಇನ್ಫ್ಯಾಂಟ್ ಬಾಟಲಿಸಮ್, ಹಾಗೆ ನೀಲಿಗಟ್ಟುವಿಕೆ ಮತ್ತೆ ಅದಕ್ಕೆ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿರಲ್ಲ, ಡೆವಲಪ್ ಆಗಿರೋದಿಲ್ಲ. ಹಾಗಾಗಿ ಜೇನುತುಪ್ಪ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಹೆವಿ ಮೆಟಲ್ ಆಗಿರುವಂತಹ ಚಿನ್ನನ ನಾವು ಮಗು ಹೇಗೆ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ ಅಲ್ವಾ, ಹಾಗೆ ಇದನ್ನ ನೀವು ಕೊಡಿಸ್ಲೇಬೇಕು ಅಂತ ಇದ್ರೆ ನಿಮ್ಮ ಡಾಕ್ಟರ್ ಸಜೆಷನ್ನ ತಗೊಳ್ಳಿ. ಹಾಗೆ ಆಯುರ್ವೇದಿಕ ಹಾಸ್ಪಿಟಲ್ಸ್ಗಳಲ್ಲಿ, ಸರ್ಟಿಫೈಡ್ ಆಗಿರುವಂತಹ ಹಾಸ್ಪಿಟಲ್ಸ್ಗಳಲ್ಲಿ ನೀವು ಹೋಗಿ ಅಲ್ಲಿ ಕೊಡಿಸುವಂಥದ್ದು, ಮತ್ತೆ ಅದ್ರ ಅದ್ರ ಈಗ ಔಷಧಿ ಎಷ್ಟು ಡೋಸೇಜ್ ಕೊಡ್ತಾ ಇದ್ದಾರೆ ಮತ್ತೆ ಅದು ಸ್ಟ್ಯಾಂಡರ್ಡೈಸೇಷನ್ ಆಗಿದೆಯಾ ಎಲ್ಲದ್ರ ಬಗ್ಗೆ ನಿಮಗೆ ಸ್ವಲ್ಪ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ, ಇದು ನಿಮ್ಮ ಮಗುವಿನ ಆರೋಗ್ಯಕ್ಕೆ ಡೈರೆಕ್ಟ್ ಎಫೆಕ್ಟ್ ಆಗೋರೋ ಆಗೋದ್ರಿಂದ ನೀವು ಇದನ್ನ ತಿಳ್ಕೊಳ್ಳೇಬೇಕಾಗತ್ತೆ. ಈಗ ತುಂಬ ಇಂಟರ್ನೆಟ್ ಹಾಗೆ ಗೂಗಲ್ ಅನ್ನೋದೆಲ್ಲ ತುಂಬ ಬಂದಿದೆ ಅಲ್ಲ, ನೀವು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಕೇಳಿ, ಮತ್ತೆ ಇಂಟರ್ನೆಟ್ ವ್ಯವಸ್ಥೆ ಇರೋದ್ರಿಂದ ನೀವು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಎಲ್ಲ ತಿಳ್ಕೊಂಡು ಆದ್ಮೇಲೆ ನೀವು ನಿಮ್ಮ ಮಗುಗೆ ಇದನ್ನ ಕೊಡಿಸ್ಬೋದಾ, ಇದು ಸೇಫ್ ಇದೆಯಾ ಇಲ್ವಾ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ.